ಬಂಡೀಪುರದಲ್ಲಿ ಸಿಎಫ್ ಕಚೇರಿ ಉದ್ಘಾಟಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ. ನಂತರ ಬುಡಕಟ್ಟು ಜನಾಂಗದ ಜತೆ ಸಮಸ್ಯೆಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿ ಅವರ ಸಮಸ್ಯೆ ಬಗೆಹರಿಸುವಂತೆ ಅರಣ್ಯ ಅಧಿಕಾರಿಗಳಿಗೆ ಸೂಚನೆ. ಈ ಸಂದರ್ಭದಲ್ಲಿ ಶಾಸಕರಾದ ಗಣೇಶ್ ಪ್ರಸಾದ್, ಪುಟ್ಟರಂಗ ಶೆಟ್ಟಿ, ಮಂಜುನಾಥ್, ಎಆರ್ ಕೃಷ್ಣಮೂರ್ತಿ, ಅರಣ್ಯ ಅಧಿಕಾರಿಗಳಾದ PCCF wild life, CF project tiger Ramesh Kumar, Bamadipura CF Prabhakaran ಮತ್ತಿತರರಿದ್ದರು.
Of the officers ಅದನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ನಾನು ಅದಕ್ಕೆ ಪರಿಶೀಲನೆ ಮಾಡುವಂಥದ್ದು ಅದೇ. ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾ ಇದ್ದೇನೆ, ಇದ್ರ ಬಗ್ಗೆ ನೀವು ಏನು ಕಾಯ್ದೆ ಇದೆ ಸರಿಯಾಗಿ ಅಭ್ಯಾಸ ಮಾಡಿ. ನಿಮಗೆ ಗೊಂದಲ ಇದ್ದರೆ ಹಿರಿಯ ಅಧಿಕಾರಿಗಳಿದ್ದಾರೆ ಇಲ್ಲೇ, ಅವ್ರಿಗೆ ಅವ್ರ ಗಮನಕ್ಕೆ ತಂದು ಸ್ಪಷ್ಟೀಕರಣ ಪಡೆದು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಇವೆಲ್ಲವನ್ನು ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದೇ ಸರ್ಕಾರದ ಉದ್ದೇಶ ಆಗಿದೆ. ಅದರಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯ ಆಗಲಿ ಮತ್ತೊಂದಾಗಲಿ ಅದಕ್ಕೆ ನಾವು ಸಹಿಸೋದಿಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಮತ್ತು ಮಂಜುನಾಥ್ ಅವರು ಸಲಹೆ ಕೊಟ್ಟಿದ್ದಾರೆ, ಇದು ಯಾವ ರೀತಿಯಲ್ಲಿ ನಾವು ಪೈಲಟ್ ಪ್ರಾಜೆಕ್ಟ್ ಮಾಡಿಕೊಟ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಏನೇನು ಮಾಡಬೇಕಾಗಿದೆ ಮಾಡುವಂಥ ಕೆಲಸ ನಾವು ಮಾಡೋಣ. ಈಗ ಇಷ್ಟು ಹೇಳಿ ಇವತ್ತಿನ ದಿವಸ ನಮ್ಮ ಕರೆಗೆ ಓಟು ನೀವೆಲ್ಲ ಬಂದಿದ್ದೀರಿ, ಎಲ್ಲ ನಮ್ಮ ಬುಡಕಟ್ಟು ಸಮುದಾಯದವರು, ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಸ್ವಲ್ಪ 2 ಫೀಟ್ ಕೆಳಗಡೆ ಹೋಗಿ ಅದು ತೆಗಿಬೇಕಿಲ್ಲ, ಮತ್ತೆ ಬೆಳೀತದೆ ಅದು.
ಹೌದು ಸರ್.
ನಿಮ್ಮ ಪ್ರಕಾರ ಅದು ವೈಜ್ಞಾನಿಕವಾಗಿ ತೆಗಿಬೇಕು ಅಂದ್ರೆ ಪರ್ಮನೆಂಟ್ ಹೋಗುತ್ತೆ, ಅದರ ಮತ್ತೆ ಬೆಳೆದ್ರೆ ಮತ್ತೆ ಕಷ್ಟ, ಎಷ್ಟು ತೆಗೆದ್ರು ಉಪಯೋಗ ಆಗೋದಿಲ್ಲ.
ಅದಕ್ಕೆ ತಾವಾದರೂ ಹೌದು ಸರ್.
ಓಕೆ,
ಅದಕ್ಕೆ ಅದು ಸ್ವಲ್ಪ ಅನುದಾನನೂ ಕೊಟ್ಟರೆ ಒಳ್ಳೇದು ಸರ್. ನಾವು ಅರಣ್ಯ ಸಮಿತಿಗಳು ಪ್ರಾಣಿ ಸಂರಕ್ಷಣೆ, ಅರಣ್ಯ ನಿರ್ವಹಣೆ ಮಾಡೋದ್ರಲ್ಲಿ ಕೆಲಸ ಮಾಡ್ತೀವಿ ಸರ್.
ಅನುದಾನ ಕೊಡ್ತಾ ಇದ್ದೀವಿ.
ಮತ್ತೆ ಇನ್ನೊಂದು ಸರ್, ಈಗ ಬೇರೆ ಬೇರೆ ಇಲಾಖೆಗಳು ಅಭಿವೃದ್ಧಿಗೆ, ಆದಿವಾಸಿಗಳ ಅಭಿವೃದ್ಧಿಗೆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ. ತಮ್ಮ ಇಲಾಖೆಯಲ್ಲಿ ಒಂದು ವಿಶೇಷವಾಗಿ ನಮ್ಮ ಸೋಲಿಗರು ಮತ್ತು ಅರಣ್ಯದೊಟ್ಟಿಗೆ ಆದಿವಾಸಿಗಳೊಟ್ಟಿಗೆ ಬಹಳ ಅತ್ಯುತ್ತಮ ಸಂಬಂಧ ಇದೆ. ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಓಕೆ,
ನಮಸ್ತೆ ಸರ್, ನನ್ನ ಹೆಸರು
ಒಂದು ನಿಮಿಷ, ಒಂದು ನಿಮಿಷ, ಒಬ್ಬೊಬ್ಬರು.
ಹೊಡೆದು ಇಲ್ಲೇ ಮೇಲ್ಕಂನಲ್ಲಿ ಆಡಿದೆ, ಮೇಲ್ಕಂನಲ್ಲಿ ಇದೇ ಗ್ರಾಮದಲ್ಲಿ ಆನೆ ಹೊಡೆದು ನಾಗೇಶ್ ಅಂತ ಒಬ್ರು ತೀರ್ಕೊಂಡ್ರು. ಅವ್ರಿಗೇನು ಪರಿಹಾರ ಕೊಡ್ಲಿಲ್ಲ ಸರ್.
ಕೊಟ್ಟಿದ್ದಾರೆ ಪರಿಹಾರ, ಯಾವುದು ಪರಿಹಾರ ಪೆಂಡಿಂಗ್ ಇಲ್ಲ.
ಸರ್, 1 ಲಕ್ಷ ಕೊಟ್ರೆ ಅಷ್ಟೇನೆ ತೀರ್ಕೊಂಡ್ಬಿಟ್ಟವ್ರೆ.
15 ಲಕ್ಷ ಕೊಡು, ಅದೇ ಡಿಲೇ ಮಾಡ್ತಾರೆ, ಯಾಕೆ ಕೊಡಿ?
ಹೊರಗಡೆ ಅವರು ಗಲಾಟೆ ಮಾಡ್ತಾರೆ ಸರ್, ಅವ್ರಿಗೆ ಎದುರ್ಕೊಡ್ತಾರೆ. ನಮ್ ಜನ ಮಾತ್ರ, ನಮ್ ಜನ ಎದುರ್ಕೋತಾರಲ್ಲ, ಅವ್ರಿಗೆ ಏನು ಕೊಡಲ್ಲ ಸರ್.
ಅಲ್ಲ, ಯಾವಾಗ ಆಗಿದೆ ಅದು?
ಒಂದ್ ವರ್ಷ ಆಗೈತೆ ಸರ್, ಡೇಟ್ ಐತೆ ನೋಡಿ, ತಮ್ ಗಮನಕ್ಕೆ ತಂದಿದ್ದೀವಿ ಸರ್.
ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್. ಹೋದ್ ಸಲ ಬಂದಾಗ ತಮ್ಮ ಗಮನಕ್ಕೆ ಮೇಲ್ಕಂಬಳ್ಳಿ ಚೆಕ್ ಪೋಸ್ಟ್ ಹತ್ರ ತಂದು MLA ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ.
ಆಮೇಲೆ ಸರ್ ಇನ್ನೊಂದು, ನಮ್ ಸ್ಥಳೀಕರಿಗೆ ಕೆಲಸ ಸಿಗಲ್ಲ. ಬರೀ ಗಾರ್ಡ್ ವಾಚರ್, ಇದು ಬೆಂಕಿ ವಾಚರು, ದಿನ ಕೂಲಿ ನೌಕರು ಅಷ್ಟೇ. ನಮ್ ಕುರುಬರಿಗೆ ಸ್ಥಳೀಯರಿಗೆ, ನಮ್ಮ ಬಂಡೀಪುರದಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಯವ್ರಿಗೆ ಕೆಲಸ ಕೊಡ್ಬೇಕು.
ಸಭೆಯಲ್ಲಿ ಮಂಡಿಸಿ.
ಸ್ವಾಮಿ, ನನ್ನ ಹೆಸರು ಮುದ್ದಯ್ಯ ಅಂತ, ಗುಂಡ್ಲುಪೇಟೆ ತಾಲೂಕು, ಮಹದೇವ್ ಪ್ರಸಾದ್ ಅವರ ಶಿಷ್ಯ, ದಿವಂಗತ, ನನ್ನನ್ನು ಬೆಳೆಸಿದಂಥ ಮಹಾನ್ ಭಾವರು. ಸ್ವಾಮಿ, ಕಳೆದ ತಿಂಗಳು 26ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ತಮ್ಮ ಉಪಸ್ಥಿತಿಯಲ್ಲಿ ನಡೆದ ಸಭೆ ತುಂಬ ಪೂರಕವಾಗಿದೆ. ಈಗಾಗಲೇ ಸನ್ಮಾನ್ಯರು ಮುಖ್ಯಮಂತ್ರಿಗಳು ಸೂಚನೆ ಮೇರೆಗೆ ರೇಷನ್ ಕಾರ್ಡ್ ಬಗ್ಗೆ ಫಸ್ಟ್ನೇ ಆದ್ಯತೆ ನಮ್ಮ ಜಿಲ್ಲಾಡಳಿತ ತಗೊಂಡು ಈಗ ಪ್ರತಿ ಯಾರಿಗೆ ರೇಷನ್ ಕಾರ್ಡ್ ಸಿಕ್ಕಿಲ್ಲ ಅವರಿಗೆ ರೇಷನ್ ಕಾರ್ಡ್ ಕೊಡುವಂತ ಕೆಲಸ ಈಗಾಗಲೇ ತುಂಬಾ ಚುರುಕಾಗಿ ನಡೀತಾ ಇದೆ. ನಮ್ಮ ಜಿಲ್ಲಾಡಳಿತ ತುಂಬಾ ಪ್ರಗತಿಪರವಾಗಿದೆ. ಮತ್ತೆ ನಾನು ತಮಗೆ ಅರಣ್ಯ ವ್ಯಾಪ್ತಿಗೆ ಬರುವಂತ ವಿಷಯಗಳ ಬಗ್ಗೆ ತಾನು ತಮ್ಮ ಮುಂದೆ ಇಡ್ತೀನಿ ಸ್ವಾಮಿ. ಗುಂಡ್ಲುಪೇಟೆ ತಾಲೂಕಿನಲ್ಲಿ 33 ಕಾಲೋನಿಗಳಿದ್ದಾವೆ ಸ್ವಾಮಿ. ಇಲ್ಲಿ ಸೋಲಿಗ, ಜೇನುಕುರುಬ ಮತ್ತೆ ಬೆಟ್ಟಕುರುಬ, ಕಾಡುಕುರುಬ ಅಂತಾರೆ, ಆ ಬೆಟ್ಟ
ಅರಣ್ಯವಾಸಿಗಳಿಗೆ ನಾವು ಕರೆದಿದ್ದೇವೆ, ತಾವೆಲ್ಲ ಬಂದಿದ್ದೀರಿ. ಮೊದಲು ನಿಮ್ಮ ಅಹವಾಲೇನಿದೆ, ನಿಮ್ಮ ಅನಿಸಿಕೆ ಏನಿದೆ ಅದೆಲ್ಲವನ್ನು ಕೇಳಲಿಕ್ಕೆ ಇಲ್ಲಿಗೆ ಆಗಮಿಸಿದ್ದೀರಿ. ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು 13ನೇ ತಾರೀಕಿಗೆ ಇಲ್ಲಿ ಸಚಿವ ಸಂಪುಟದ ಸಭೆಯನ್ನು 15ಕ್ಕೆ 13ಕ್ಕೆ
20, 26.
ನೋಡೋಣ ಯಾವ ದಿನಾಂಕ, ಯಾಕಂದ್ರೆ ಮೊದಲು 6ನೇ ತಾರೀಕು ಅಂತ ನಿಗದಿಯಾಗಿತ್ತು. 6ನೇ ತಾರೀಕು ನಿಗದಿಯಾಗಿದ್ದು ಮತ್ತೆ ಮುಂದೂಡಲಾಗಿದೆ. ಮತ್ತೆ ಈಗ ಯಾವ ದಿನಾಂಕ ಆಗುತ್ತೆ ಆಗುತ್ತೆ. ಒಟ್ಟಿಗೆ ಫೆಬ್ರವರಿಯಲ್ಲಿ ಒಂದು ಸಚಿವ ಸಂಪುಟದ ಸಭೆ ಇಲ್ಲಿ ಆಗುತ್ತೆ. ಇದಕ್ಕಿಂತ ಪೂರ್ವದಲ್ಲಿ ನಾವು ಬೆಂಗಳೂರಿನಲ್ಲಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಒಂದು ಬುಡಕಟ್ಟು ಸಮುದಾಯದವರ ಸಭೆಯನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಆ ಸಭೆಯಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ಏನೇನು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದೇವೆ ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ ನಮ್ಮ ಅಧಿಕಾರಿಗಳೆಲ್ಲರೂ ಮಾಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿನೂ ನಿಮ್ದು ಏನಾದರೂ ವಿಷಯಗಳಿದ್ರೆ ತಾವೆಲ್ಲ ಈ ಒಂದು ಸಭೆಯಲ್ಲಿ ಮಂಡಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮ ಸರ್ಕಾರ ಸದಾ ಜನಪರವಾಗಿರುವಂತಹ ಸರ್ಕಾರ ಇದೆ. ಅದರಲ್ಲಿ ವಿಶೇಷವಾಗಿ ಬುಡಕಟ್ಟು ಸಮುದಾಯದವರು, ಅರಣ್ಯವಾಸಿಗಳ ಬಗ್ಗೆ ಹೆಚ್ಚಿನ ಒಂದು ಕಳಕಳಿ, ಕಾಳಜಿ ನಮಗೆ ಇದೆ. ಈಗ ನಮಗೆಲ್ಲ ಗೊತ್ತಿದೆ, ಹಿಂದೆ UPA ಸರ್ಕಾರ ಇದ್ದಾಗ ಇವತ್ತೇನು ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂತು. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರು 25 ವರ್ಷಗಳವರೆಗೆ ಇವತ್ತು ಯಾರು ಅಲ್ಲಿ ಅರಣ್ಯವಾಸಿಗಳು ವಾಸ ಮಾಡ್ತಾ ಇದ್ದಾರೆ ಅಂಥವ್ರಿಗೆಲ್ಲ ಅರಣ್ಯ ಹಕ್ಕು ಕೊಡುವಂಥದ್ದು. ಅದರಲ್ಲಿ ಕೆಲವು ಜನರಿಗೆ ಮಾತ್ರ ಅರಣ್ಯ ಹಕ್ಕು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಅದು 3 ತಲೆಮಾರಿನವರೆಗೆ ಬುಡಕಟ್ಟು ಸಮುದಾಯ ಇಲ್ಲದೆ ಇರ್ತಕ್ಕಂಥವರಿಗೆ ನೀವು ಅರಣ್ಯ ಹಕ್ಕು ಕೊಡಬೇಕು ಅನ್ನುವಂಥದ್ದು ಇವತ್ತು ಅದು ಸೇರಿಸಬೇಕಾಗಿತ್ತು. ಕಾಯ್ದೆಯಲ್ಲಿ ಅದು ಇಲ್ಲದ ಕಾರಣ ಸುಮಾರು ಜನ 50, 60, 75 ಸುಮಾರು ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಅರಣ್ಯ ಹಕ್ಕು ಕೊಡಲಿಕ್ಕೆ ಆಗ್ತಾ ಇಲ್ಲ. ಅರಣ್ಯವಾಸಿಗಳಿಗೆ ಪುನರ್ವಸತಿ ಮತ್ತು ಅವರ ಪುನರ್ ನಿರ್ಮಾಣಕ್ಕಾಗಿ ವಿಶೇಷ ಕಾರ್ಯಕ್ರಮ ಯೋಜನೆ ನಾವೆಲ್ಲ ರೂಪಿಸಿದ್ದೇವೆ. ಯಾರ್ಯಾರು ಪುನರ್ವಸತಿ ಪುನರ್ ನಿರ್ಮಾಣಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತವರಿಗೆ ಪರಿಹಾರ ಕೊಡ್ತಾ ಇದ್ದೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ, ಇವತ್ತು ಹೆಚ್ಚಿನ ಪರಿಹಾರ ಒಂದೇ ಸಲ ಸುಮಾರು ವರ್ಷದಿಂದ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಅನುದಾನ ಕೊಟ್ಟು ಅವರಿಗೆ ನಾವು ಸ್ಥಳಾಂತರ ಮಾಡುವಂಥದ್ದು, ಪುನರ್ವಸತಿ ಮಾಡುವಂತಹ ಕಾರ್ಯಕ್ರಮ ರಾಜ್ಯದಾದ್ಯಂತ ನಡೀತಾ ಇದೆ. ಈ ರೀತಿ ಮಾಡಿದರೆ ಬಹಳ ವರ್ಷಗಳು ಬೇಕಾಗ್ತದೆ. ಒಂದೇ ಸಲ ಅವ್ರಿಗೆ ಎಷ್ಟೇ ಹಣ ಹಾಕ್ಲಿ, 1,000 2,000 ಕೋಟಿ ಆದರೂ ಮಂಜೂರಾತಿ ಮಾಡಿ ಎಲ್ರಿಗೂ ನಾವು ಮನವೊಲಿಸಿ ಅವರಿಗೆ ಮೂಲಭೂತ ಅವರಿಗೆ ನಾವು ಪುನರ್ವಸತಿ ಮಾಡಿಕೊಟ್ರೆ ಅವ್ರ ಮಕ್ಕಳಿಗೆ ಮುಂದಿನ ಅವರ ಭವಿಷ್ಯಕ್ಕೆ ಅವ್ರ ಮುಖ್ಯವಾಹಿನಿಯಲ್ಲಿ ಬರ್ತಾರೆ ಮತ್ತು ಎಲ್ಲ ರೀತಿಯಲ್ಲಿ ಅವರಿಗೆ ಸಹಾಯನೂ ಆಗ್ತದೆ. ಅದ್ರ ಬಗ್ಗೆ ಆ ಚಿಂತನೆ ಮಾಡಬೇಕು ಅನ್ನುವಂಥದ್ದು ಈ ಬರುವಂಥ ಸಚಿವ ಸಂಪುಟದಲ್ಲಿ ಆ ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತೇನೆ. ಹೀಗಾಗಿ ಅದಕ್ಕೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ ಅಂತ ಹೇಳಿ ಹೇಳಿ ನಿಮ್ಮ ಬುಡಕಟ್ಟು ಸಮುದಾಯದ ವತಿಯಿಂದ ಯಾರು ಪ್ರಮುಖ ಮುಖಂಡರಿದ್ದೀರಿ ಒಬ್ಬರಿಬ್ಬರು.